ಇನ್ನು ರಾಜಕೀಯ ಸುದ್ದಿಗಳನ್ನು ನೋಡೋಣ. ಯಾಕಂದರೆ ಈ ಕ್ರಾಂತಿ ಶಾಂತಿ ಅಂತ ಮಾತುಗಳ ನಡುವೆನೇ ಸತೀಶ್ ಜಾರಕಿಹೊಳಿ ದಿಲ್ಲಿಗೆ ಹೋಗಿರೋದು. ದಿಲ್ಲಿನಲ್ಲಿ ಸುರ್ಜೇವಾಲ ಅವರನ್ನು ಭೇಟಿ ಮಾಡಿದ್ದಾರೆ, ಭೇಟಿ ಮಾಡಿ ಮಾತುಕತೆ ಮಾಡಿದ್ದಾರೆ. ದೆಹಲಿನಲ್ಲೇ ಬೀಡು ಬಿಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ. ಅಧ್ಯಕ್ಷ ಗಾದಿಗೋಸ್ಕರ ಏನಾದರೂ ಅವರು ಮಾತಾಡ್ತಾ ಇದ್ದಾರಾ? ಮಂತ್ರಿ ಪದವಿಯನ್ನು ಉಳಿಸ್ಕೊಂಡೇ ಅಧ್ಯಕ್ಷನಾಗಬೇಕು ಅಂತ ಏನಾದರೂ ಸತೀಶ್ ಪ್ರಯತ್ನ ಪಡ್ತಾ ಇದ್ದಾರಾ? ಇವೆಲ್ಲ ಚರ್ಚೆಗಳು ಕೂಡ ನಡೀತಾ ಇವೆ. ಸತೀಶ್ ದೆಹಲಿ ಪ್ರವಾಸದ ಸಂದರ್ಭದಲ್ಲೇ ಬೇರೆ ಬೇರೆಯವರು ಕೂಡ ದಿಲ್ಲಿಗೆ ಹೋಗಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಎಕ್ಸಾಂಪಲ್ ರಾಜಣ್ಣ, ಯಾವ ಕರೀತಾರೋ ದಿಲ್ಲಿ ನಾಯಕರು ಅಂತ ಕಾಯ್ತಾ ಇದ್ದಾರೆ. ಯಾವ್ಯಾವ ವಿಷಯಗಳನ್ನು ಮಾತಾಡಿದ್ರು ಸತೀಶ್ ಸುರ್ಜೇವಾಲ ಜೊತೆಗೆ? ಸರಿಸುಮಾರು 35 ನಿಮಿಷಗಳ ಕಾಲ ಚರ್ಚೆ ಆಗಿದೆ. ಏನೇನು ನಡೀತಾ ಇದೆ, ಏನೇನು ಡೆವಲಪ್ಮೆಂಟ್ಗಳಿವೆ, ಪಕ್ಷದ ಒಳಗಿನ ಆಗು ಹೋಗುಗಳು ಏನೇನು, ಇದೆಲ್ಲದರ ಜೊತೆಗೆ KPCC ಅಧ್ಯಕ್ಷ ಸ್ಥಾನ, ಮಂತ್ರಿ ಸ್ಥಾನದ ಜೊತೆಗೆ KPCC ಅಧ್ಯಕ್ಷ ಸ್ಥಾನ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಒಂದು ಕಡೆಗೆ ಏನು ಅಂತಂದರೆ ಈ ನವೆಂಬರ್ ಕ್ರಾಂತಿ, ಈ ಕ್ರಾಂತಿನೂ ಇಲ್ಲ ಶಾಂತಿನೂ ಇಲ್ಲ ಅನ್ನುವಂಥ ಮಾತನ್ನು ಈಗ ನಾಯಕರುಗಳು ಮಾತಾಡ್ತಾ ಇದ್ದಾರೆ. ಪ್ರಶ್ನೆ ಬೇರೆ. ಆದರೆ ಇದೆಲ್ಲದರ ನಡುವೆನೇ ಸತೀಶ್ ಸುರ್ಜೇವಾಲ ಅವರನ್ನು ಭೇಟಿಯಾಗಿರುವಂಥದ್ದು, 35 ನಿಮಿಷಗಳ ಕಾಲ ಚರ್ಚೆ ಮಾಡಿರೋದು, ಏನು ನಡೀತಾ ಇದೆ?
ರಂಗನಾಥ್, ಮೇಲ್ನೋಟಕ್ಕೆ ನವೆಂಬರ್ ಕ್ರಾಂತಿ ತಣ್ಣಗಾಗಿದೆ ಅಂತ ಅನ್ಸಿದ್ರು ಕೂಡ ಒಳಗಿಂದ ಒಳಗಿನ ಕಸರತ್ತುಗಳು ಜೋರಾಗಿ ನಡೀತಿದ್ದಾವೆ. ಒಂದು, ಸತೀಶ್ ಜಾರಕಿಹೊಳಿ ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣನ್ನ ನೆಟ್ಟಿದ್ದಾರೆ. ಈಗ ಆದ್ರೆ ಹೈಕಮಾಂಡ್ ಕಳೆದ 6-7 ತಿಂಗಳ ಹಿಂದೆ ನೇರವಾಗಿ ಸತೀಶ್ ಜಾರಕಿಹೊಳಿ ಅಥವಾ ಈಶ್ವರ್ ಖಂಡ್ರೆ ಅವರ ನಡುವೆ ಇಬ್ಬರಲ್ಲಿ ಒಬ್ಬರನ್ನ ಕೆಪಿಸಿ ಅಧ್ಯಕ್ಷ ಸ್ಥಾನಕ್ಕೆ ಸೂಕ್ತ ಅನ್ನುವಂತ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಿತ್ತು. ಆದ್ರೆ ಇವತ್ತು ಬದಲಾದಂತಹ ಪರಿಸ್ಥಿತಿಯಲ್ಲಿ ಬೇರೆ ಬೇರೆ ನಾಯಕರ ಬಗ್ಗೆ ಕೂಡ ಹೈಕಮಾಂಡ್ ಚಿಂತನೆಯನ್ನು ನಡೆಸಿದೆ. ಕೆಪಿಸಿ ಅಧ್ಯಕ್ಷ ಸ್ಥಾನಕ್ಕೆ ಇವರನ್ನ ಹೊರತುಪಡಿಸಿ ಯಾರೆಲ್ಲ ಸೂಕ್ತವಾಗ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಇದೀಗ ಸತೀಶ್ ಜಾರಕಿಹೊಳಿ ಅವರ ದೆಹಲಿ ಭೇಟಿ ಸಾಕಷ್ಟು ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಜೊತೆಗೆ ವಾಲ್ಮೀಕಿ ಸಮುದಾಯಕ್ಕೆ 2 ಸಚಿವ ಸ್ಥಾನಗಳು ವಂಚಿತವಾಗಿದ್ದಾವೆ ಅನ್ನುವಂತ ನಿಟ್ಟಿನಲ್ಲಿ ವಾಲ್ಮೀಕಿ ಸಮುದಾಯ ಕಾಂಗ್ರೆಸ್ನ ಬಗ್ಗೆ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಈಗ ಸಚಿವ ಸಂಪುಟ ಪುನರ್ರಚನೆಯ ವೇಳೆ ವಾಲ್ಮೀಕಿ ಸಮುದಾಯದ ಪ್ರಭಾವಿ ನಾಯಕರಿಗೆ ಸಚಿವ ಸ್ಥಾನವನ್ನ ಕೊಡಲೇಬೇಕು ಅನ್ನುವಂಥ ಒತ್ತಡವನ್ನ ಹೈಕಮಾಂಡ್ನ ಮೇಲೆ ಹಾಕುವಂತ ಕೆಲಸವನ್ನ ಸತೀಶ್ ಜಾರಕಿಹೊಳಿ ಅವರು ಮಾಡ್ತಿದ್ದಾರೆ. ಜೊತೆಗೆ ಅಹಿಂದ ವರ್ಗಕ್ಕೆ ಯಾಕೆ ಕೆಪಿಸಿ ಅಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅನ್ನೋ ಬಗ್ಗೆಯೂ ಕೂಡ ಹೈಕಮಾಂಡ್ನ ನಾಯಕರಿಗೆ ಮನವರಿಕೆ ಮಾಡಿಕೊಡುವಂತ ಒಂದಷ್ಟು ಪ್ರಯತ್ನಗಳನ್ನ ನಿರಂತರವಾಗಿ ಸತೀಶ್ ಜಾರಕಿಹೊಳಿ ನಡೆಸ್ತಾ ಇದ್ದಾರೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರ ಈ ದೆಹಲಿ ಪ್ರವಾಸ ಸಾಕಷ್ಟು ಗಮನವನ್ನ ಸೆಳೀತಾ ಇದೆ.
ಓಕೆ,
ಹೇಳಿ ಕೇಳಿ ಬಿಹಾರದ ಫಲಿತಾಂಶ ಇನ್ನು 2 ದಿನಗಳಲ್ಲಿ ಬರುತ್ತೆ. ಅದಾದ ಬಳಿಕ ರಾಜ್ಯದ ಕಾಂಗ್ರೆಸ್ ಚಟುವಟಿಕೆಗಳು ಗರಿಗೆದರುವಂತಹ ಸಾಧ್ಯತೆಗಳಿದ್ದಾವೆ. ಇಂತಹ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಅವರು ದೆಹಲಿಯಲ್ಲಿ ಭೇಟಿ ಬಿಟ್ಟಿರುವಂತದ್ದು ಮತ್ತು ಹೈಕಮಾಂಡ್ನ ನಾಯಕರಿಗೆ ಒಂದಷ್ಟು ತಮ್ಮ ದಾಳವನ್ನು ಉರುಳಿಸ್ತಾ ಇರುವಂತದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ ರಂಗನಾಥ್.
ಎಸ್, ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಮಾಹಿತಿಗೆ.